ಈಗ ನಮ್ಮ ಜೊತೆಗೆ ಶ್ರೀ ಕ್ಷೇತ್ರ ಸಿದ್ದನಕೊಳ್ಳದ ಧರ್ಮಾಧಿಕಾರಿ ಆದಂಥ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಯವರಿದ್ದಾರೆ. ಈ ಕ್ಷೇತ್ರದ ಮಾಹಿತಿಯನ್ನು ಅವರಿಂದ ಇನ್ನಷ್ಟು ಹೆಚ್ಚಿಗೆ ಪಡೆದುಕೊಳ್ಳೋಣ. ಸ್ವಾಮೀಜಿ, ಸಿದ್ದನಕೊಳ್ಳ ಅಂದ್ರೆ ಅದೊಂದು ತಪೋಭೂಮಿ, ಸಾಕಷ್ಟು ಸಂಖ್ಯೆಯ ಭಕ್ತರು ಬರ್ತಾರೆ, ಒಂದು ಅತ್ಯುತ್ತಮವಾದಂಥ ಪರಿಸರ. ಈ ಕ್ಷೇತ್ರ ಇಷ್ಟೊಂದು ಪ್ರಸಿದ್ಧಿಯನ್ನು ಪಡೆದುಕೊಳ್ಳೋಕ್ಕೆ ಏನು ಇಲ್ಲಿ ಒಂದು ಶಕ್ತಿ ಏನು ಅಂತ?
ಇಲ್ಲಿ ಶಕ್ತಿ ಅಂದರೆ ಇದು ಸಾವಿರಾರು ಜನ ಸಿದ್ಧಿ ಪುರುಷರು ತಪಸ್ಸು ಮಾಡಿದಂಥ ಸ್ಥಳ ಹಿಂದೆ ರಾಷ್ಟ್ರಕೂಟರ ಕಾಲದ್ದು, ಆಮೇಲೆ ಚಾಲುಕ್ಯರದ್ದು. ಹೀಗಾಗಿ ಇದು ಐತಿಹಾಸಿಕ ಕೇಂದ್ರ ಒಂದು. ಆಮೇಲೆ ದಾಸೋಹದ ಮಠ, ಸುಮಾರು 60 ವರ್ಷಗಳಿಂದ ನಿರಂತರವಾಗಿ ಅನ್ನ ದಾಸೋಹ ನೀಡುತ್ತಿರುವಂಥ ರಾಜ್ಯದ ಏಕೈಕ ಮಠ. ಯಾಕಂದರೆ ನಿರಂತರ ರಾತ್ರಿ 12 1 ಗಂಟೆ ಬಂದರೂ ಊಟ ಕೊಡುವಂಥ ಮಠ. ಎಲ್ಲ ಕಡೆ ಟೈಮಿಂಗ್ ಇರ್ತಾವೆ. ಆದ್ರೆ ನಾವು ಇನ್ನೊಂದು ವಿಶೇಷ ಅಂದ್ರೆ ಇಲ್ಲಿ ಭಕ್ತರಿಗೆ ಆದ್ಯತೆ ಕೊಡ್ತೀವಿ ನಾವು. ಭಕ್ತರಲ್ಲಿ ದೇವರನ್ನು ಕಾಣೋ ಮಠ siddanakolla matt. ಹೀಗಾಗಿ ಇಲ್ಲಿ ಭಕ್ತರಿಗೆ ಭಾಳ ಆದ್ಯತೆ ಕೊಡ್ತೀವಿ. ಅವರೇ ಮಾಡ್ತಾರೆ ಎಲ್ಲ, ನಂದೇನಿಲ್ಲ, ಸುಮ್ಮನೆ ಹೆಸ್ರಿಗೆ ಅಟ್ಟ ಸ್ವಾಮಿ ನಾನು.
ಸಾಮಾನ್ಯವಾಗಿ ಮಠಗಳು ಮಂದಿರಗಳು ಅಂತಂದರೆ ಕಾಣಿಕೆಯನ್ನು ಸ್ವೀಕರಿಸುವಂಥದ್ದು. ಆದರೆ ತಮ್ಮಗಲ್ಲಿನ ಅನೇಕ ಭಕ್ತರು ಸಾಕಷ್ಟು ಕಾಣಿಕೆಯನ್ನು ಕೊಟ್ಟರು. ಆ ಕಾಣಿಕೆಯನ್ನು ಯಾವತ್ತೂ ಮಠಕ್ಕಂತಂದು ತಾವು ಬಳಕೆ ಮಾಡಿಲ್ಲ. ಭಕ್ತರಿಂದ ಬಂದಿದ್ದನ್ನು ಭಕ್ತರಿಗೆ ಕೊಡ್ತಕ್ಕಂಥ ಹಂತದ್ದು ಏನಿದು ತಮ್ಮ ಶ್ರೀಮಠದ ಒಂದು ಈ ಪರಂಪರೆ ಅಂತ?
ಏನಿಲ್ಲ, ಅದು ಕೆರೆ ನೀರನ್ನು ಕೆರೆಗೆ ಚೆಲ್ಲಿ ಹೊರ ಪಡ್ಕೊ ಅಂತ ಹೇಳಿದೆ ನಮ್ಮ ಅಜ್ಜ. ಅಂದ್ರೆ ಒಂದು ದಿವ್ಸಕ್ಕೆ ದಾಸೋಹಕ್ಕೆ ಎಷ್ಟು ಬೇಕು ಅಷ್ಟೇ ಇಟ್ಕೋಬೇಕಂತ ರೂಲ್ಸ್ ಇದೆ ನಮ್ಮ ಮಠದಲ್ಲಿ. ಮತ್ತು ಉಳಿದಂಥ ಹಣವನ್ನು ಭಕ್ತರಲ್ಲೇ ಕೊಟ್ಟು ಭಕ್ತರನ್ನು ಬೆಳೆಸ್ಬೇಕಂತ ಒಂದು ರೂಲ್ಸ್ ಐತೆ ನಮ್ಮ ಮಠದಲ್ಲಿ.
ಹಾಗಾದ್ರೆ ಬ್ಯಾಂಕ್ ಬ್ಯಾಲೆನ್ಸ್ ಇಲ್ಲಾರ್ದ ಮಠ ಅನ್ಬೋದು.
No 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 SB account, no trust any. 60 ವರ್ಷದಿಂದ ಹಿಂಗೆ ಬಂದೈತಿ, ಹಿಂಗೆ ಹೊಂಟಿವಿ. ಇವತ್ತಿಗೆ ಒಂದು ಜಗಳಿಲ್ಲ, ಒಂದು ಕೋರ್ಟಿಗೆ ಹೋಗಿಲ್ಲ ನಾವು. ಎಲ್ಲಿ ಸಂಪತ್ತಿರುತ್ತೆ ಅಲ್ಲಿ ಜಗಳ ಇರುತ್ತೆ ನೋಡ್ತಮ್ಮ.
ವಿಶೇಷವಾಗಿ ಈ ಒಂದು ಕ್ಷೇತ್ರದಲ್ಲಿ ಈಗ ಸಿದ್ದಪ್ಪಜ್ಜನ ಗದ್ದಿಗೆ ಇರ್ಬೋದು, ಸಿದ್ದೇಶ್ವರ ಗುಡಿ, ಈಗ ಯಾವ್ಯಾವ ದೇವಸ್ಥಾನಗಳದಾವ, ಏನೇನು?
ಒಂದನೇದು ಮೂಲ ಸಿದ್ದೇಶ್ವರ ದೇವಸ್ಥಾನ, ಅದು ಮೂಲ ದೇವರದು, ಅದು ರಾಷ್ಟ್ರಕೂಟರ ಕಾಲದ್ದು. ಆಮೇಲೆ ಸಂಗಮನಾಥ ಸಂಗಮೇಶ್ವರ ದೇವಸ್ಥಾನ ಐತೆ, ಅದು ರಾಷ್ಟ್ರಕೂಟರದ್ದು. ಲಜ್ಜಾಗೌರಿನೇ ಭಾಳ ಇಂಪಾರ್ಟೆಂಟ್. ಯುನೆಸ್ಕೋದಲ್ಲಿ ಎಂಟ್ರಿ ಐತೆ ಅದು.
ಓಹೋ,
ಯುನೆಸ್ಕೋದಲ್ಲಿ ವಿಶ್ವ ಪರಂಪರೆ ತಾಣದೊಳಗೆ.
ಭಾಳಷ್ಟು.
ಹೌದು,
ಯಾವಾಗ ಅದನ್ನು ಪೂಜೆಗೆ ಬರ್ತಾರೆ?
ಅದು ಹೆಚ್ಚಾಗಿ ಬರೋದು ಅಮಾವಾಸ್ಯೆಗೆ ಬರ್ತಾರೆ. ಯಾಕಂದ್ರೆ ಅಮಾವಾಸ್ಯೆಗೆ ನಾವು ಔಷಧ ಕೊಡ್ತೀವಿ, ಪರಂಪರಾಗತ ಔಷಧ ನಾಟಿ ವೈದ್ಯಕೀಯದಿಂದ. ಅದು ಸಾಕಷ್ಟು ಜನರಿಗೆ ಮಕ್ಕಳಾಗ, ನಾನು ಅದೇ ಫೀಲ್ಡ್ದಲ್ಲಿ ಇದ್ದೀನಿ, ಮತ್ತು ಬರೀ ನಾಟಿ ಅಲ್ಲ, ವೈದ್ಯಕೀಯ ಫೀಲ್ಡ್ದಲ್ಲೇ ಇದ್ದೀನಿ. ಹೀಗಾಗಿ ಜನ ಇಲ್ಲಿ ನಾವು ವೈಜ್ಞಾನಿಕವಾಗಿ ನೋಡಿ ಕೊಡ್ತೀವಿ ಅದನ್ನು. ಹೀಗಾಗಿ ಜನ ಜಾಸ್ತಿ ಜನರಿಗೆ ಎಲ್ಲ ಮಕ್ಕಳಾಗಿದ್ದಾವೆ. ಹೀಗಾಗಿ ಸಂತಾನ ಮಠ ಅಂತಲೇ ಒಂದು ಬಿರುದು ಬಂದೈತಿ ಇದಕ್ಕೆ.
ಹಾಗೆಯೇ ಸಾಮಾನ್ಯವಾಗಿ ಮಠಗಳಂದರೆ ಅಲ್ಲೇ ಪ್ರವಚನ, ಧರ್ಮ ಇದೆಲ್ಲ ಇರ್ತದೆ. ತಮ್ಮ ಮಠ ವಿಶೇಷವಾಗಿ ಕಲಾವಿದರ ಮಠ ಅಂತಲೇ ಕರೀತಾರೆ, ಏನಿದು?
ಅಂದ್ರೆ ಕಲಾವಿದರ ಸಿದ್ದಪ್ಪಜ್ಜ ಕಲೆಗೆ ಭಾಳ ಬೆಲೆ ಕೊಡ್ತಿದ್ರು. ಸಿದ್ದಪ್ಪ ನಮ್ಮಜ್ಜ, ಕಾಸಜ್ಜ, ಅದು ಗೃಹಸ್ಥರ ಮಠ, ಅದನ್ನು ಹೇಳ್ಬೇಕು.
ಗೃಹಸ್ಥ.
ಮತ್ತು ಸನ್ಯಾಸಿ ಮಠ ಅಲ್ಲ ಇದು, ಗೃಹಸ್ಥರ ಮಠ. ಹಿಂಗಾಗಿ ಅವರು ಅಜ್ಜನ ರಾಜ್ಕುಮಾರನ ಬೆಳೆಸಿದಂಥ ಮಠ ಇದು. ಸಂಪತ್ತಿಗೆ ಸವಾಲು ಮೂಲಕ ಗಾಯಕರನ್ನಾಗಿ ಮಾಡಿದಂಥ ಮಠ. ಸಂಪತ್ತಿಗೆ ಸವಾಲು ಬಿ.ಬಿ. ದುತ್ತರ್ಗಿ ಅವರು ಇಲ್ಲೇ ಬರೆದಿದ್ದು ಅದನ್ನು. ಇಲ್ಲೇ ಫಸ್ಟ್ ನಾಟಕ ಆಡಿದ್ದು ಇಲ್ಲೇ.
ಓಕೆ.
ಆಮೇಲೆ ಎಲ್ಲ ಚಲನಚಿತ್ರಗಳು ಎಲ್ಲವೂ ಶೂಟಿಂಗ್ ಆಗ್ತಾವೆ. ಈಗ ಉತ್ತರ ಕರ್ನಾಟಕದಲ್ಲಿ ಕಲಾವಿದರನ್ನ ಬೆಳೆಸುವಂಥ ರಾಜ್ಯದ ಏಕೈಕ ಮಠ ಅಂದ್ರೆ ಅದು ಸಿನಿಮಾದ ಫೀಲ್ಡ್ದೊಳಗೆ siddanakolla matt.
ಈಗ siddanakollada ಜಾತ್ರೆ ಪ್ರತಿ ವರ್ಷ ಸಂಕ್ರಾಂತಿ ಸಂದರ್ಭ, ಈ ವರ್ಷ ಜಾತ್ರೆ ಯಾವಾಗ ಯಾವಾಗ, ಎಷ್ಟು ದಿನ ನಡೀತೈತಿ, ಯಾರ್ಯಾರು ಈ ವರ್ಷ ಪ್ರಶಸ್ತಿಯನ್ನು ಯಾರಿಗೆ ಕೊಡ್ತಾ ಇದ್ದಾರೆ?
ಜನವರಿ 14, 15, 16 3 ದಿನಗಳ ಉತ್ಸವ ನಡೀತು, ಜಾತ್ರಾ ಮಹೋತ್ಸವ. ಹಾಗೂ ಒಂದನೇ ದಿವಸ ಶ್ರೀ ಸಿದ್ಧಶ್ರೀ ರಾಷ್ಟ್ರೀಯ ಉತ್ಸವ, ಎರಡನೇ ದಿವಸ ಶ್ರೀ ಸಿದ್ಧಶ್ರೀ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ. ಎಲ್ಲ ಲ್ಯಾಂಗ್ವೇಜ್ದವರು ಬರ್ತಾರೆ, ಸಿನಿಮಾದವರು. ಈಗಾಗಲೇ ಒಂದು 20-25 ಚಲನಚಿತ್ರಗಳು ಬಂದಿದ್ದಾವೆ. ನಾವು ಟ್ರೇಲರ್ ಆಡಿಯೋ ಲಾಂಚಿಂಗ್ ಇಲ್ಲಿ ಆಗ್ತಾವೆ, ಅರಣ್ಯದೊಳಗೆ ಮಾಡ್ತೀವಿ ನಾವು. ಅದಕ್ಕೆ ಮೂಲ ಕಾರಣ ಅಂದ್ರೆ ಭಕ್ತರು, ಅವರೇ ಕೊಡ್ತಾರೆ, ಅವರೇ ಮಾಡ್ತಾರೆ, ಎಲ್ಲ ಅವ್ರದ್ದೇ ಇದೆ ಇದ್ರೊಳಗೆ.
ಈ ವರ್ಷ ಪ್ರಶಸ್ತಿಯನ್ನು ಯಾರಿಗೆ ಕೊಡಕಂತೀರಿ ಕಲಾವಿದರಿಗೆ?
ಈ ವರ್ಷ ಪ್ರಶಸ್ತಿಯನ್ನು ನಾವು ಖ್ಯಾತ ಚಲನಚಿತ್ರ ನಟ ಶೋಭರಾಜ್ ಅವ್ರಿಗೆ ಕೊಟ್ಟಿದ್ದೀವಿ. ಅವರು ವಿಲನ್ ಪಾತ್ರ ಮಾಡ್ತಾರೆ, ಇಲ್ಲ ಅನ್ನಂಗಿಲ್ಲ. ವಿಲನ್ ಪಾತ್ರ ವಿಲನ್ ಅವರು ಒಳಗೆ ಭಾಳ ಒಳ್ಳೆಯವ್ರು ಅದಾರ. ಅದಕ್ಕೆ ಅವ್ರನ್ನ ಗುರುತಿಸಿ ನಮ್ಮ ಮಠದಿಂದ ಅವ್ರಿಗೆ ಈ ವರ್ಷ ಕೊಟ್ಟಿದ್ದೀವಿ. ಜನ ವಾಣಿ ಏನಂದ್ರೆ, ಕೆರೆ ನೀರನ್ನು ಕೆರೆ ಚೆಲ್ಲಿ ಹೊರ ಪಡ್ಕೊ ಒಂದು ನಮ್ಮ ಮಠಕ್ಕೆ ಯಾಕೆ ಜಾಸ್ತಿ ಕೊಡ್ತಾರೆ ಜನ ಅಂದ್ರೆ, ಇಲ್ಲಿ ಸತ್ಪಾತ್ರಕ್ಕೆ ಹೋಗುತ್ತೆ. ಏನಂದ್ರೆ ಭಕ್ತರು ನೀಡುವ ದವಸ ಧಾನ್ಯಗಳು, ಧನ ಧಾನ್ಯಗಳು ಸತ್ಪಾತ್ರಕ್ಕೆ ಸಲ್ಲಿದರೆ ಚಿನ್ನದ ಮಳೆಯೇ ಸುರಿತ ಅಂತ ಹೇಳಿದಾನೆ ಸಿದ್ದಪ್ಪನ. ಹೀಗಾಗಿ ನನ್ನ ಅಷ್ಟು ನಮ್ಮ ಭಕ್ತರು ಹೆಂಗದಾರ ಅಂದ್ರೆ, ಅವರಷ್ಟು ಕೊಡೋರಿಲ್ಲ, ನನ್ನಟ್ಟು ಕಳ್ದಾವಿಲ್ಲ. ಅವ್ರು ಎಂದೆಂದೂ ಸಾಹುಕಾರರು, ನಾ ಎಂದೆಂದೂ ಸಾಲಗಾರ ನೋಡ್ತಮ್ಮ.
ಹಾಗೆಯೇ ಇನ್ನೊಂದು ವಿಶೇಷ ಏನಂದ್ರೆ, ಸ್ವಾಮೀಜಿಯವರು ತಮ್ಮದು ಒಂದು ವಿಶೇಷ ಏನಂದ್ರೆ, ಇಲ್ಲಿ ಬರ್ತಕ್ಕಂಥ ಭಕ್ತರು ಬಯಸ್ಕೊಳ್ಳೋದ್ರಾಗ ಭಕ್ತಿ ಆಶೀರ್ವಾದ ಅನ್ಕೊಂತಾರೆ. ಏನಿದು?
ಬೈತೀನಿ ಅಂದ್ರೆ ಸಿಟ್ಟಿಗೆ ಎದ್ದು ಬೈದ್ರೆ ಗದ್ಗೆ ಮಾಡ್ತೀರಿ ನಮ್ಮದು. ಬೈದು ಅಂದ್ರೆ ಏನು, ಮನೆ ನಮ್ಮ ಉತ್ತರ ಕನ್ನಡ ಭಾಷೆ, ಗಂಡು ಮೆಟ್ಟಿದ ನಾಡಿನ ಭಾಷೆ ಅದು. ನಾವು ಸಿಂಗುಲರ್ ವರ್ಡ್ ಅಂದ್ರೆ ಮನ್ಯಾಗ ಅಪ್ಪ ಅವ್ವ ಹೆಂಗೆ ಮಕ್ಳಿಗೆ ಬೈತಾರೆ ಹಂಗೆ ಬೈತೀನಿ. ನಾನು ಸಿಟ್ಟಿಗೆ ಎದ್ದು ಬೈದ್ರೆ ನಂದು 3 ಪುಣ್ಯತಿಥಿ ಹಾಕಿದ್ದಿ ಡಟ್ಟಿ.
ಅಲ್ಲ, ಆ ಬೈಯೋದ್ರೊಳಗೆ ಏನೋ ನಾನು ಅನ್ನುವಂಥದ್ದು.
ನಾನು ಅನ್ನೋದೇನಿಲ್ಲ, ಒಳ್ಳೆಯರಾಗ್ರಿ, ಸುಧಾರಿಸ್ರಿ, 4 ಮಂದಿಗೆ ನೀವು ಒಳ್ಳೆಯ ಜೀವನ ಮಾಡಿರಿ, ಇನ್ನೊಬ್ರಿಗೆ ಮಾದರಿ ಆಗ್ರಿ ಅಂತ ಇಂಗ್ಲೀಷ್ನಾಗ ಬೈತೀನಿ ಅಷ್ಟೆ.
ಇದು ಶ್ರೀ ಕ್ಷೇತ್ರದ ಧರ್ಮಾಧಿಕಾರಿ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಯವರು ಹೇಳುವಂಥದ್ದು. ಒಟ್ಟಾರೆಯಾಗಿ ಈ ಒಂದು ಸುಕ್ಷೇತ್ರ ಭಕ್ತರ ಇಷ್ಟಾರ್ಥವನ್ನು ಈಡೇರಿಸಿಕೊಳ್ಳಲಿಕ್ಕೆ ಅನೇಕ ಸಾಕಷ್ಟು ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಪ್ರತಿ ವರ್ಷ ಸಂಕ್ರಾಂತಿಯಲ್ಲಿ ಜಾತ್ರೆ ನಡೀತೈತಿ. ಈ ವರ್ಷವೂ ಸಹಿತ ಅದ್ದೂರಿಯಿಂದ ಜಾತ್ರೆ ನಡೀತೈತಿ. ಹಾಗೆ ಕಲಾವಿದರಿಗೆ ಪ್ರಶಸ್ತಿ ಪುರಸ್ಕಾರಗಳು ಜರುಗ್ತವು. ಭಕ್ತರು ಈ ಒಂದು ಜಾತ್ರೆಯಲ್ಲಿ ಪಾಲ್ಗೊಂಡು ಪುನೀತರಾಗಬೇಕು ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಅಶೋಕ್ ಶೆಟ್ಟರ್, vijayavani, Bagalkot.